ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಸಂಕ್ರಾಂತಿಯ ಪರ್ವಕಾಲ ಸುಗ್ಗಿಯ ಕಾಲ ಬಂತು. ಮನುಷ್ಯ ಮನುಷ್ಯರಲ್ಲಿ ಮನಸ್ಸುಗಳು ಬೆರೆಯುವಂತಹ ಸುದಿನ ಸುಕಾಲವೂ ಬಂದಾಯಿತು. ಪಂಚಾಂಗದ ಪ್ರಕಾರ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುವ ಸಮಯವನ್ನು ಉತ್ತರಾಯಣ ಪುಣ್ಯಕಾಲ ಎಂದು ಕರೆಯುತ್ತಾರೆ. ಸೂರ್ಯನು ಕರ್ಕಾಟಕ ರಾಶಿಯಿಂದ ಆರಂಭಿಸಿ ಮಕರ ರಾಶಿಯವರೆಗೆ ಚಲಿಸುವ ಕಾಲವನ್ನು ದಕ್ಷಿಣಾಯನ ಎಂದು ಕರೆಯುತ್ತಾರೆ. ದಕ್ಷಿಣಾಯನದಿಂದ ಸೂರ್ಯನ ನಿರಯನ ಕಾಲವನ್ನು ಉತ್ತರಾಯಣ ಪ್ರಾರಂಭ ಕಾಲ ಎಂದು ಪರಿಗಣಿಸಲಾಗುತ್ತದೆ. ಈ ದಿನವನ್ನು ಸುಗ್ಗಿಯ ಹಬ್ಬವನ್ನು ಸಾರುವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಹುಗ್ಗಿ ಎಂದರೆ ಪೊಂಗಲ್. ಈ ದಿನದ ವಿಶೇಷ ಸಮೃದ್ಧಿಯ ಸಂಕೇತವಾಗಿ ಎಳ್ಳು ಮತ್ತು ಬೆಲ್ಲವನ್ನು ಈ ದಿನದಿಂದ ಹಂಚಿ ಸಂಭ್ರಮಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಕರ ಸಂಕ್ರಾಂತಿ ಯಾವಾಗ? ಎರಡು ಸಾವಿರದ ಇಪ್ಪತ್ನಾಲ್ಕರ ಮಕರ ಸಂಕ್ರಾಂತಿಯು ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆಚರಿಸಲಾಗುತ್ತದೆ. ಈ ದಿನ ಸೋಮವಾರವಾಗಿದ್ದು ಪುಷ್ಯಶುದ್ಧ ಪಂಚಮಿ ಬೆಳಿಗ್ಗೆ ಎಂಟು ಮೂವತ್ತೊಂದರ ಸಮಯದಲ್ಲಿ ಶತಭಿಷ ನಕ್ಷತ್ರ, ಒರಿಯನ್ ಯೋಗ, ಭದ್ರಕರಣ, ಮಕರ ಲಗ್ನದಲ್ಲಿ ಸೂರ್ಯದೇವನು ನಿರಯನ ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಇದು ಅತ್ಯಂತ ಶುಭಯೋಗವಾಗಿರುತ್ತದೆ. ಈ ವರ್ಷದ ಸಂಕ್ರಾಂತಿ ದೇವಿ ಯಾರು? ಈ ಬಾರಿಯ ಸಂಕ್ರಾಂತಿ ದೇವಿಯ ಹೆಸರು ದ್ವಾಂಕ್ಷಿ. ಇವಳು ಅರಿಶಿಣ ಲೇಪಿತಳಾಗಿ ಕಪ್ಪು ವಸ್ತ್ರ ಧರಿಸಿ ಗುಲಗಂಜಿ ಒಡವೆಯಿಂದ ಅಲಂಕೃತಳಾಗಿ ಕರಿಕೆಯ ಪುಷ್ಪವನ್ನು ಧರಿಸಿರುತ್ತಾಳೆ. ಎಲೆಯ ಪಾತ್ರೆಯಲ್ಲಿ ಚಿತ್ರಾನ್ನವನ್ನು ಭಕ್ಷಣೆ ಮಾಡುತ್ತಾ ಪ್ರಾಸಾಯುಧ ಸಹಿತಳಾಗಿ ಕುದುರೆ ವಾಹನವನ್ನೇರಿ ಬರುತ್ತಾಳೆ. ಜೊತೆಗೆ ಸಿಂಹವನ್ನು ಉಪವಾಹನವನ್ನಾಗಿ ಹೊಂದಿ ಆಗ್ನೇಯ ಮುಖಿಯಾಗಿ ಪಶ್ಚಿಮದಿಂದ ಪೂರ್ವಕ್ಕೆ ಗಮನೆಯಾಗಿರುತ್ತಾಳೆ. ಈ ಸಂಕ್ರಾಂತಿಯ ಫಲಗಳು ಹೇಗಿರುತ್ತವೆ? ಸಂಕ್ರಾಂತಿ ದೇವಿಯು ಬಿಟ್ಟು ಬರುತ್ತಿರುವ ದಿಕ್ಕಿನಲ್ಲಿ ಸೌಖ್ಯವು ಮತ್ತು ಅವಳು ನೋಡುವ ದಿಕ್ಕು ಹಾಗೂ ಅವಳು ಹೋಗುವ ದಿಕ್ಕಿಗೆ ತೊಂದರೆಯೂ ಉಂಟಾಗುತ್ತದೆ ಎಂದು ನಂಬಲಾಗುತ್ತದೆ. ಸಂಕ್ರಾಂತಿ ದೇವಿಯು ಧರಿಸಿದ ಪದಾರ್ಥಗಳು ದುಬಾರಿ ಆಗುವುದು, ವ್ಯಾಪಾರಿಗಳಿಗೆ ಸುಖವೂ ಅಧಿಕಾರಿಗಳಿಗೆ ಭಯವೂ ಉಂಟಾಗುತ್ತದೆ. ಆಗ್ನೇಯ ದಿಕ್ಕಿನಲ್ಲಿ ತೊಂದರೆಯೂ ಅಗ್ನಿ ಅವಘಡಗಳು ಉಂಟಾಗುತ್ತವೆ. ವೃಷಭ ರಾಶಿಯ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ ಹನ್ನೆರಡು ತಿಂಗಳುಗಳ ಮಕರ ಸಂಕ್ರಾಂತಿ ಫಲಗಳು ಈ ರೀತಿ ಇವೆ. ಜನವರಿ ತಿಂಗಳು ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಹಣಕಾಸಿನ ವ್ಯವಹಾರದಲ್ಲಿ ಮುಗ್ಗಟ್ಟು, ವ್ಯವಹಾರಗಳಲ್ಲಿ ಪ್ರಗತಿ, ಆರೋಗ್ಯದ ಕಡೆ ಗಮನ ಇರಬೇಕು. ಅದೃಷ್ಟ ಸಂಖ್ಯೆ ಎರಡು, ಅದೃಷ್ಟ ಬಣ್ಣ ನೀಲಿ. ಫೆಬ್ರವರಿ ತಿಂಗಳಲ್ಲಿ ಹಣಕಾಸಿನ ಮುಗ್ಗಟ್ಟು, ಸಂಸಾರದಲ್ಲಿ ನೆಮ್ಮದಿ, ಆಸ್ತಿ ವಿವಾದದಲ್ಲಿ ಸ್ವಲ್ಪ ಹಿನ್ನಡೆ, ಮಕ್ಕಳಿಂದ ಮನೆಯಲ್ಲಿ ಸಂತೋಷ, ವ್ಯಾಕುಲತೆ ಹಾಗೂ ಹಣಕಾಸಿನ ಮುಗ್ಗಟ್ಟು ಕಾಣುತ್ತದೆ. ಅದೃಷ್ಟ ಸಂಖ್ಯೆ ಮೂರು, ಅದೃಷ್ಟ ಬಣ್ಣ ಕಂದು.
ಮಾರ್ಚ್ ತಿಂಗಳು ಆರೋಗ್ಯದ ಬಗ್ಗೆ ಉದಾಸೀನ ಸಲ್ಲದು. ಆತ್ಮಸ್ಥೈರ್ಯ ಹೊಂದುವ ಸಾಧ್ಯತೆ ಇರುತ್ತದೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪರಿಶ್ರಮ ಅಗತ್ಯ. ದೇಹಾಲಸ್ಯವನ್ನು ತೊರೆಯಬೇಕು. ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಬೇಕು. ಅದೃಷ್ಟ ಸಂಖ್ಯೆ ಏಳು, ಅದೃಷ್ಟ ಬಣ್ಣ ತಿಳಿ ನೀಲಿ. ಈ ತಿಂಗಳಲ್ಲಿ ವ್ಯಾಪಾರ ವ್ಯವಹಾರದಲ್ಲಿ ನಷ್ಟ ಆಗುತ್ತದೆ. ಹೊಸ ಕಾರ್ಯಗಳು ಮಂದಗತಿಯಲ್ಲಿ ನಡೆಯುತ್ತವೆ. ಮಾನಸಿಕವಾಗಿ ಉದ್ವೇಗ ಇರುತ್ತದೆ. ಪ್ರಾರ್ಥನೆ ಅಗತ್ಯವಾಗಿರುತ್ತದೆ. ಅದೃಷ್ಟ ಸಂಖ್ಯೆ ಆರು, ಅದೃಷ್ಟ ಬಣ್ಣ ಕೆಂಪು. ಈ ತಿಂಗಳಲ್ಲಿ ಆರ್ಥಿಕತೆ ಸಮತೋಲನವನ್ನು ಹೊಂದುತ್ತದೆ. ಹಣದ ಹರಿವು ಉತ್ತಮವಾಗಿರುತ್ತದೆ. ಮಕ್ಕಳಲ್ಲಿ ಸರ್ವತೋಮುಖವಾದ ಪ್ರಗತಿಯನ್ನು ಕಾಣಬಹುದು. ಆರೋಗ್ಯದ ಕಡೆ ಮತ್ತು ಹಿರಿಯರ ಆರೋಗ್ಯದ ಕಡೆ ಎಚ್ಚರಿಕೆ ಅಗತ್ಯ. ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟ ಬಣ್ಣ ತಾಮ್ರವರ್ಣ. ಜೂನ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಗುರು ಹಿರಿಯರ ಬಗ್ಗೆ ತಾಳ್ಮೆ, ಸಮಾಧಾನ ಅತ್ಯಗತ್ಯ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗುವ ಸಂಭವ ಇರುತ್ತೆ. ಹಣಕಾಸಿನ ಮುಗ್ಗಟ್ಟು ಇರುತ್ತದೆ. ನಿರೀಕ್ಷಿತ ಕಾರ್ಯಗಳು ಕುಂಠಿತ ಆಗುತ್ತೆ. ಹೊಸ ಯೋಜನೆಗಳ ಬಗ್ಗೆ ಮನಸ್ಸು ಕೊಡಬಾರ್ದು. ಅದೃಷ್ಟ ಸಂಖ್ಯೆ ಎಂಟು, ಅದೃಷ್ಟ ಬಣ್ಣ ತಿಳಿನೀಲಿ. ಜುಲೈ ತಿಂಗಳು ಸ್ವಲ್ಪ ಸಮತೋಲನವನ್ನು ಹೊಂದಿದಂತಹ ಆರ್ಥಿಕತೆ ಇರುತ್ತೆ. ಮಕ್ಕಳಲ್ಲಿ ಸರ್ವತೋಮುಖವಾದ ಪ್ರಗತಿಯನ್ನು ಕಾಣಬಹುದು. ಆರೋಗ್ಯ ಉತ್ತಮ. ಸಹೋದ್ಯೋಗಿಗಳ ಜೊತೆಗೆ ಸೌಹಾರ್ದತೆಯಿಂದ ಇರುವುದು ಬಹಳ ಮುಖ್ಯ. ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟ ಬಣ್ಣ ಬೂದು. ಈ ತಿಂಗಳು ಸ್ವಲ್ಪ ಅಸಮತೋಲನವನ್ನು ಹೊಂದಿದಂತಹ ಆರ್ಥಿಕತೆ ಇರುತ್ತೆ. ಮಕ್ಕಳಲ್ಲಿ ಸರ್ವತೋಮುಖವಾದ ಪ್ರಗತಿ ಇರುತ್ತೆ. ಆರೋಗ್ಯ ಉತ್ತಮವಾಗಿರುತ್ತೆ. ಈ ತಿಂಗಳಲ್ಲಿ ನಿಮ್ಗೆ ಸ್ವಲ್ಪ ಧನನಷ್ಟದ ಭಯನೂ ಕಾಡುತ್ತೆ. ಸರಿಯಾದ ಯೋಚನೆ ಹಾಗೂ ಯೋಜನೆ ಇಲ್ಲದೆ ಕಾರ್ಯಗಳನ್ನು ಕೈಗೆತ್ತಿಕೊಳ್ಬಾರ್ದು. ಮಾನಸಿಕ ಚಿಂತೆ ಕಾಣುತ್ತೆ. ಉದ್ಯೋಗದಲ್ಲಿ ಸ್ಥಾನಭದ್ರತೆಯ ಬಗ್ಗೆ ಚಿಂತೆ ಬರುತ್ತೆ. ಕುಟುಂಬ ಸಮೇತ ಸಂಚಾರ ಮಾಡುವ ಅವಕಾಶಗಳು ಸಿಗುತ್ತೆ. ಬಡ್ತಿಯನ್ನು ನಿರೀಕ್ಷಿಸಬಹುದು. ದೇವರ ಧ್ಯಾನದಲ್ಲಿರುವುದು ಒಳ್ಳೆಯದು. ಅದೃಷ್ಟ ಸಂಖ್ಯೆ ಮೂರು, ಅದೃಷ್ಟ ಬಣ್ಣ ಕಂದು ಬಣ್ಣ. ಸೆಪ್ಟೆಂಬರ್ ತಿಂಗಳಲ್ಲಿ ಧನಾಗಮನಕ್ಕೆ ತಕ್ಕಂತೆ ಖರ್ಚು ಸಹ ಆಗ್ತಾ ಇರುತ್ತೆ. ಮಕ್ಕಳ ವಿಚಾರದಲ್ಲಿ ಸಂತೃಪ್ತಿ ಇರುತ್ತೆ. ಉನ್ನತ ಸ್ಥಾನಮಾನ ಗೌರವ ಲಭ್ಯ ಆಗುತ್ತೆ. ಮನೋಚಿಂತೆ ಆಗಾಗ ಕಾಡುತ್ತಾ ಇರುತ್ತೆ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ಹಿರಿಯರ ಬಗ್ಗೆ ಸಂತೋಷವಾಗಿ ಗೌರವದಿಂದ ನಡ್ಕೊಳ್ಬೇಕು. ಅದೃಷ್ಟ ಸಂಖ್ಯೆ ಒಂದು, ಅದೃಷ್ಟ ಬಣ್ಣ ನೀಲಿ. ಅಕ್ಟೋಬರ್ ತಿಂಗಳಿನಲ್ಲಿ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಕಂಡುಬರುತ್ತೆ. ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ಮುಗ್ಗಟ್ಟು ಕಂಡುಬರುತ್ತೆ. ವ್ಯವಹಾರಗಳಲ್ಲಿ ಪ್ರಗತಿ ಇರುತ್ತೆ. ಆರೋಗ್ಯದ ಕಡೆ ಗಮನ ಇರಬೇಕು ಸ್ವಲ್ಪ. ಅದೃಷ್ಟ ಸಂಖ್ಯೆ ಎರಡು, ಅದೃಷ್ಟ ಬಣ್ಣ ನೀಲಿ. ನವೆಂಬರ್ ತಿಂಗಳಲ್ಲಿ ಆರೋಗ್ಯದ ಸಮತೋಲನ ಕಡಿಮೆ. ಆಗಾಗ ಆರೋಗ್ಯ ಕೆಡ್ತಿರೋದು ಆಗುತ್ತೆ. ಆರ್ಥಿಕವಾಗಿಯೂ ಸಹ ಹಲವು ಮುಗ್ಗಟ್ಟುಗಳು ಎದುರಾಗಬಹುದು. ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮದಿಂದ ಓದಬೇಕಾಗುತ್ತೆ. ನಡೀಬೇಕಾದ ಕಾರ್ಯಗಳು, ಯೋಜಿತ ಕಾರ್ಯಗಳು ಸ್ವಲ್ಪ ವಿಳಂಬವಾಗ್ತವೆ. ಇದು ಶುಭ ಸಮಯ ಅಲ್ಲ. ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟ ಬಣ್ಣ ಹಾಲು ಬಿಳುಪು.
ಡಿಸೆಂಬರ್ ತಿಂಗಳಲ್ಲಿ ಮನೆಯಲ್ಲಿ ಸಂಭ್ರಮದ ಪರಿಸ್ಥಿತಿ ಇರುತ್ತೆ. ಒಳ್ಳೆಯ ಕಾರ್ಯಗಳು ಹೆಚ್ಚು ಹೆಚ್ಚು ನಡೀತವೆ. ಶುಭ ಕಾರ್ಯಗಳು ನಡೆಯುವಂಥ ಸಂದರ್ಭಗಳು ಇರುತ್ತವೆ. ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಿದ ತೃಪ್ತಿ ನಿಮಗೆ ಇರುತ್ತೆ. ಆರೋಗ್ಯ ಸಹ ತೃಪ್ತಿದಾಯಕವಾಗಿರುತ್ತದೆ. ಅದೃಷ್ಟ ಸಂಖ್ಯೆ ಐದು. ಅದೃಷ್ಟ ಬಣ್ಣ ಕೆಂಪು. ಮಿಥುನ ರಾಶಿಯ ಫಲಗಳು ಮುಂದಿನ ವಿಡಿಯೋದಲ್ಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.